ರಾಜ್ಯದ ಜನರೇ ಎಚ್ಚರ, ಪ್ರಧಾನಿ ನರೇಂದ್ರ ಮೋದಿ ಹೆಸರಲ್ಲಿ ಫೇಕ್ ಮೆಸೇಜಸ್ ಬರ್ತಾ ಇದೆ. ಎಸ್, ಜನ್ಧನ್ ಯೋಜನೆ ಅಡಿ ಬರೋಬ್ಬರಿ 4950 ರೂಪಾಯಿ ಹಾಕೋದಾಗಿ ಇದೀಗ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದಾರೆ. ಈ ರೀತಿ ಮೆಸೇಜಸ್ಗಳು ಕೂಡ ಬರ್ತಾ ಇದೆ. ಸಾರ್ವಜನಿಕರ ಬ್ಯಾಂಕ್ ಖಾತೆಗೆ ಕನ್ನ ಹೊಡೆಯೋದಕ್ಕೆ ಕಳ್ಳರು ರೂಪಿಸಿರುವಂತಹ ಹೊಸ ಪ್ಲಾನ್ ಇದಾಗಿದೆ. ಪ್ರಧಾನಿ ಮೋದಿ ಹೆಸರಲ್ಲಿ ಸೈಬರ್ ಕಳ್ಳರಿಂದ ಮೊಬೈಲ್ಗೆ ಈ ರೀತಿಯ ಮೆಸೇಜಸ್ ಬರ್ತಾ ಇದೆ. ಜನ್ಧನ್ ಯೋಜನೆ ಅಡಿ 4950 ರೂಪಾಯಿ ಹಾಕೋದಾಗಿ ಫೇಕ್ ಮೆಸೇಜಸ್ ಬರ್ತಾ ಇದೆ. ಸೊ ಹೀಗಾಗಿ ಜನರು ಕೂಡ ಅಲರ್ಟ್ ಆಗಿರಬೇಕು. ಇದು ಯಾವುದೇ ಕೂಡ ಸರ್ಕಾರದಿಂದ ಬರ್ತಾ ಇರುವಂತಹ ಮೆಸೇಜ್ ಅಲ್ಲ. ಸರ್ಕಾರದಿಂದ ಬರೋದಾದ್ರೆ ಅಧಿಕೃತ ವೆಬ್ಸೈಟ್ನಲ್ಲಿ ಮೊದಲು ಮಾಹಿತಿಯನ್ನ ತಿಳಿಸ್ತಾರೆ, ತದನಂತರ ಈ ಕುರಿತಾಗಿ ನಿಮಗೆ ಹೆಚ್ಚಿನ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತಾರೆ. ದಿಢೀರಂತ ಯಾರು ಈ ರೀತಿ ಮೆಸೇಜಸ್ ಅನ್ನ ಕಳಿಸೋದಿಲ್ಲ. ಚುನಾವಣೆ ಬೇರೆ ಹತ್ರ ಬರ್ತಾ ಇದೆ. ಸೊ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಈ ರೀತಿಯ ಫೇಕ್ ಮೆಸೇಜಸ್ಗಳ ಹಾವಳಿ ಹೆಚ್ಚಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರು ಹಾಗೆ ಫೋಟೋವನ್ನ ಬಳಸಿ ಈ ರೀತಿಯ ಫೇಕ್ ಮೆಸೇಜಸ್ಗಳನ್ನ ಕಳಿಸ್ತಾ ಇದ್ದಾರೆ ಸೈಬರ್ ಕಳ್ಳರು. ಹಣ ನಿಮ್ಮ ಹೆಸರಿಗೆ ಬಂದಿದೆ, ಅಕೌಂಟ್ ಲಿಂಕ್ ಮಾಡಿ ಅಂತ ಕರೆ ಕೂಡ ಬರುತ್ತೆ. ಕೇವಲ ಮೆಸೇಜ್ ಅಷ್ಟೇ ಅಲ್ಲ, ಫೋನ್ ಕಾಲ್ ಕೂಡ ಮಾಡ್ತಾರೆ. ಕರೆ ಮಾಡಿ ಮೆಸೇಜ್ ಬಂದಿರೋ ಮೆಸೇಜ್ನಲ್ಲಿ OTP number ಇರುತ್ತೆ. ಆ OTP ನಂಬರನ್ನು ಹೇಳಿ ಅಂತ OTP ನಂಬರ್ಗಳನ್ನು ನಿಮ್ಮಿಂದ ಪಡೆದುಕೊಂಡು ನೀವೇನಾದರೂ ಯಾಮಾರಿ OTP number ಕೊಟ್ಟರೆ ನಿಮ್ಮ ಅಕೌಂಟಲ್ಲಿರುವಂತಹ ದುಡ್ಡು ಕ್ಷಣಾರ್ಧದಲ್ಲಿ ಮಾಯ ಆಗುತ್ತೆ. ಸೊ ಹೀಗಾಗಿ ರಾಜ್ಯದ ಜನರೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಇನ್ನು ನೂತನ ಮಾರ್ಗ, ಇದೊಂದು ಹೊಸ ಮಾರ್ಗ ಆಗಿದೆ ಅಂತಾನೆ ಹೇಳಬಹುದು. ಜನರ ಖಾತೆಗೆ ಕನ್ನ ಹಾಕೋದಕ್ಕೆ ಈಗ ಸೈಬರ್ ಕಳ್ಳರು ಮುಂದಾಗಿದ್ದಾರೆ. ಹೀಗಾಗಿ ಜನರು ಈ ವಿಚಾರವನ್ನ ನಿಮ್ಮ ಅಕ್ಕಪಕ್ಕದವರಿಗೆ ಹಾಗೆ ನಿಮ್ಮ ಕುಟುಂಬಸ್ಥರಿಗೆ, ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಎಲ್ಲರೂ ಕೂಡ ಅಲರ್ಟ್ ಆಗಿರಿ. ಯಾರು ಕೂಡ ಇದ್ದಕ್ಕಿದ್ದಾಗೆ ಪ್ರಧಾನಿ ನರೇಂದ್ರ ಮೋದಿಯವರ ಫೋಟೋ ಹಾಗೆ ಹೆಸರನ್ನ ಬಳಸಿ ಮೆಸೇಜಸ್ಗಳನ್ನ ಕಳಿಸೋದಿಲ್ಲ. ಈ ರೀತಿ ಸರ್ಕಾರಿ ಯೋಜನೆ ಅಂತ ಏನಾದರೂ ಬಿಡುಗಡೆ ಆದ್ರೆ ಮೊದಲು ನೀವು ಅದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಒಂದು ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಡೀಟೇಲ್ಸ್ ಅನ್ನ ಫಿಲ್ ಮಾಡಬೇಕು, ನೀವು ಅಪ್ಲೈ ಮಾಡಬೇಕು, ನೀವು ಈ ಯೋಜನೆಗೆ ಅರ್ಹರ ಅಲ್ವೋ ಅನ್ನೋದು ಅಲ್ಲಿ ಎಲ್ಲವೂ ಕೂಡ ತೋರಿಸುತ್ತೆ. ಇದ್ದಕ್ಕಿದ್ದ ಹಾಗೆ ಈ ರೀತಿ ಒಂದು ಕಾಲ್ ಬರುತ್ತೆ, ಮೆಸೇಜ್ ಬರುತ್ತೆ, ಓ 5,000 ರೂಪಾಯಿ ಬಂದ್ಬಿಡ್ತು, OTP ಬಂದಿದೆ ಹೇಳ್ಬಿಡೋಣ ಅಂತ ಹೇಳಿ ನೀವೇನಾದ್ರೂ ಯಾಮಾರಿದ್ರೆ ನಿಮ್ಮ ಖಾತೆಯಲ್ಲಿ ಇರುವಂತಹ ಹಣ ಕೂಡ ಕ್ಷಣಾರ್ಧದಲ್ಲಿ ನಾಪತ್ತೆ ಆಗುತ್ತೆ ಅಂತಾನೆ ಹೇಳಬಹುದು. ಈ ರೀತಿಯ ಫೇಕ್ ಮೆಸೇಜಸ್ಗಳ ಹಾವಳಿ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಈಗಾಗಲೇ ಚುನಾವಣಾ ಆಯೋಗಕ್ಕೆ ಈ ಕುರಿತಾಗಿ ಸೈಬರ್ ಕಳ್ಳರ ವಿರುದ್ಧ ದೂರನ್ನ ಕೂಡ ದಾಖಲಿಸಲಾಗಿದೆ.
ಚುನಾವಣಾ ಆಯೋಗಕ್ಕೆ ಮುಖ್ಯ ಕಚೇರಿಗೆ ಬಂದು ಒಂದು ದೂರನ್ನು ಕೊಟ್ಟಿದ್ದೇವೆ. ಕಾರಣ ಇಷ್ಟೇ ನೋಡಿ, ನಮ್ಮ ಭಾರತದ ಪ್ರಧಾನಿಯ ಹೆಸರನ್ನು ಒಂದು ಬಳಸಿಕೊಂಡು ಮತ್ತು ಅವರ ಫೋಟೋವನ್ನು ಬಳಸಿಕೊಂಡು ಸರ್ಕಾರಿ ಯೋಜನೆಗಳಲ್ಲಿ ಹಣ ಬರುತ್ತೆ ಅಂತ ಒಂದು ಲಿಂಕನ್ನು ಕಳಿಸ್ತಾ ಇದ್ದಾರೆ.
ಸರ್ಕಾರಿ ಯೋಜನೆ.
ಅಂದರೆ ನೀವು ಹಲವಾರು ಫೇಸ್ಬುಕ್ಕು ಮತ್ತು ವಾಟ್ಸಾಪ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಈ ರೀತಿಯ ಮುಗ್ಧ ಜನರ ದುಡ್ಡನ್ನು ಇವರು ದರೋಡೆ ಮಾಡ್ತಾ ಇದ್ದಾರೆ. ನಾವಿವತ್ತು ನಮ್ಮ ಪ್ರಧಾನಿಯ ಫೋಟೋವನ್ನು ಬಳಸಿಕೊಂಡು ಯಾರು ಈ ಥರ ಅಥವಾ ಭಾರತೀಯ ಜನತಾ ಪಾರ್ಟಿಯವರೇ ಮಾಡಿದಾರಾ ಅಥವಾ ಆಪೋಸಿಷನ್ ಪಾರ್ಟಿಯವ್ರು ಮಾಡಿದಾರಾ, ಯಾರು ಮಾಡಿದ್ದಾರೆ ಅನ್ನೋದನ್ನ ತನಿಖೆ ಆಗಬೇಕು. ನಮ್ಮ cyber crime ಪೊಲೀಸರಾಗಿರ್ಬೋದು ಮತ್ತು ಚುನಾವಣಾ ಆಯುಕ್ತರು ಇರ್ಬೋದು, ಇದನ್ನು ಅತಿ ಶೀಘ್ರದಲ್ಲಿ ತನಿಖೆ ಮಾಡಿ ಬಡವರ ದುಡ್ಡನ್ನು ಮತ್ತು ಏನು ಪಾಪ ಕೂಲಿ ಕಾರ್ಮಿಕರ ದುಡ್ಡನ್ನು ಉಳಿಸಿ ಅಂತ ಹೇಳಿ ಇವಾಗೇನೋ ಒಂದು ಆಸೆ ಬರುತ್ತೆ, ಅದೇನಾಗುತ್ತೆ, ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಬಂದ ತಕ್ಷಣ ಸ್ಕ್ರ್ಯಾಚ್ ಮಾಡಿ ಅಂತ ಬರುತ್ತೆ. ಸ್ಕ್ರ್ಯಾಚ್ ಕಾರ್ಡ್ ಆದ ತಕ್ಷಣ ನಿಮ್ಗೆ 1950 ರೂಪಾಯಿ ಅಂತ ತೋರಿಸುತ್ತೆ. ಆದರೆ ಆ ಹಣ ಬರೋದಿರಲಿ, ನಮ್ಮ ಖಾತೆಯಲ್ಲಿರೋ ಹಣ ಹಿಂದಕ್ಕೆ ಹೋಗುತ್ತೆ, ಅವ್ರಿಗೆ ಹೋಗುತ್ತೆ. ಯಾವುದೋ ಒಂದು ಸೈಬರ್ ಕ್ರೈಮು ಕಳ್ಳರು ಇವತ್ತೇನಾಗಿದೆ, ರೋಡಲ್ಲೆಲ್ಲೋ ಪರ್ಸನ್ ಕದ್ರೆ ಕಳ್ಳರಾಗ್ತಾರೆ. ಈ ಥರ ಅಕೌಂಟ್ ಮೂಲಕ ಕದಿಯಂಥವ್ರನ್ನ ಕಳ್ಳರು ಅಂತೇಳಿ ಇವರು ಡಿಸೈಡ್ ಮಾಡ್ಬೇಕು. ಆದರೆ ಇವತ್ತೇನಾಗಿದೆ, ನೀವು ಚೆನ್ನಾಗಿರ್ಬೇಕಿತ್ತು, ನೀವು OTP ಕೊಡಬಾರ್ದಾಗಿತ್ತು. ಈ ಒಂದು ಸೈಬರ್ ಠಾಣೆಗೆ ಹೋದರೆ ನಮ್ಮ ಜನಗಳ ಮೇಲೆ ಅವರು ಒಂದು ಆಪೋಸಿಟ್ ಹೇಳ್ತಾರೆ, ನೀವೇ ಸರಿ ಇಲ್ಲ, ನೀವೇ ಹಾಗೆ ಹೇಗೆ ಅಂತ. ಆ ರೀತಿ ಒಂದು ದುಸ್ಥಿತಿ ಇದೆ. ಅವರನ್ನು ಸಹ ದರೋಡೆಕೋರರು, ಕಳ್ಳರು ಅಂತೆಲ್ಲ ಪರಿಗಣನೆ ಮಾಡಿ ಈ ಒಂದು ಫೇಕ್ ಖಾತೆಯನ್ನು ಯಾರು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಫೋಟೋವನ್ನು ಬಳಸಿ ಈ ರೀತಿ ಮಾಡ್ತಾ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ ನಾವು ಒಂದು ಮನವಿ ಕೊಡ್ತಾ ಇದ್ದೇವೆ. ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಹೋರಾಟನೂ ಕೈಗೊಳ್ಬೇಕಾಗತ್ತೆ.
ಯಾರ್ಯಾರು ಮನವಿ ಮಾಡಿದ್ದೀರಿ ಸರ್?
ಈಗ ಚುನಾವಣಾ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ, ಮತ್ತು ನಮ್ಮ ಇದು BBMP ಏನು ತುಷಾರ್ ಗಿರಿನಾಥ್ ಅವ್ರಿಗೆ ಮಾಡ್ತಾ ಇದ್ದೇವೆ, ಮತ್ತು cyber police.
cyber
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.